ಯಾರೋ ಒಬ್ರು ಮಾತಾಡ್ತಾರೆ ಅಂತೇಳಿ ತಪ್ಪು ಸಂದೇಶ ಹೋಗ್ತಿದೆ ಸಮಾಜಕ್ಕೆ.
ಅಲ್ಲ, ಅದು ದೊಡ್ಡ ತಪ್ಪು ಅವ್ರು ಮಾತಾಡೋದು.
ಒಕ್ಕಲಿಗರು ಮತ್ತು ಲಿಂಗಾಯತರು, ಒಕ್ಕಲಿಗರು ಲಿಂಗಾಯತರು ಇದರ ವಿರೋಧ ಮಾಡಿದ್ದೇನಕ್ಕೆ ಅಂತಂದ್ರೆ 26 ಪಾಯಿಂಟ್ ಅವೈಜ್ಞಾನಿಕವಾಗಿದೆ ಅಂತ ಹೇಳಿ ಹೊರತು ನಾವು ಯಾವುದೇ ರೀತಿ ಸಮೀಕ್ಷೆ
ಪ್ರಬಲ ಸಮುದಾಯ ಬಗ್ಗೆ ಮಾತಾಡಬಾರದು ಅವರು.
ಓಕೆ, ನೀವ್ ಹೇಳ್ದಂಗೆ ಅನ್ಕೊಳ್ಳೋಣ.
ಮಾಡಬೇಡಿ ಅಂತ ಹೇಳಿಲ್ಲ, ಸರ್ವೆ ಮಾಡಬೇಡಿ ಅಂತ ಹೇಳಿಲ್ಲ, ಸೆನ್ಸಸ್ ಮಾಡಬೇಡಿ ಅಂತ ಹೇಳಿಲ್ಲ, ವೈಜ್ಞಾನಿಕವಾಗಿ ಮಾಡಿ ಅಷ್ಟೇ ಹೇಳ್ತಾ ಇರೋದು.
ವೈಜ್ಞಾನಿಕ ಸರ್ವೆ ಆಗಲ್ಲ ಅಂತ ಕೇಳಿದ್ ನಾವು ಅಷ್ಟೇ.
ಅಕಸ್ಮಾತ್ ನಾನು ಹೌದು
ಮಾಡ್ತಾರಂತಲ್ಲ, ಅದು welcome ಮಾಡ್ತೀರಲ್ವಾ ನೀವು?
ಅಲ್ಲ, ಈಗ ಕೇಂದ್ರ ಸರ್ಕಾರ
ಖಂಡಿತವಾಗ್ಲೂ ಹೇಳ್ತಾ ಇದ್ದೇವೆ, ಖಂಡಿತವಾಗ್ಲೂ
ಓಕೆ
ಒಂದ್ ಹೇಳ್ತೀನಿ, ಕೇಂದ್ರ ಸರ್ಕಾರ ಮತ್ತು
ಹೇಳ್ತಾ ಇದ್ದೇವೆ. ಕೇಂದ್ರ ಸರ್ಕಾರ ಮಾಡಿದಾಗ ಎಲ್ಲರೂ welcome ಮಾಡ್ತೇವೆ.
ಸರ್, ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಅಂತಲ್ಲ, ರಾಜ್ಯ ಸರ್ಕಾರಗಳಿಗೂ ಅದರದ್ದೇ ಆದ ಅಧಿಕಾರ ಹಕ್ಕು
ಇವರು ಬದ್ಧತೆ
ಅದರ ಬದ್ಧತೆ ಇದೆ.
ಇದೆ ಸರ್.
ಇಲ್ಲ
ಎಸ್
ಅವ್ರು
ಸಿದ್ದರಾಮಯ್ಯನ್ಗೆ, ಸಿದ್ದರಾಮಯ್ಯ
ಬದ್ಧತೆ ಇದೆ, ಒಪ್ಕೋತೀನಿ, ಬದ್ಧತೆ ಇದೆ.
ಇರೋದು ಜಾತಿ ಗಣತಿ
ಬದ್ಧತೆ ಇಲ್ಲ.
ಈಗ ಅಹಿಂದವ್ರಿಗೂ
ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕಿಲ್ಲ,
33 ವರ್ಷದ ಅಧಿಕಾರ ಏನ್
ಒಂದ್ ನಿಮಿಷ,
ರಾಜ್ಯ
ಮಾಡಿದ್ದಾರೆ
ಅಹಿಂದವ್ರಿಗೂ ವಿಶ್ವಾಸ ಇಲ್ಲ, ಲಿಂಗಾಯತರಿಗೂ ವಿಶ್ವಾಸ ಇಲ್ಲ, ಯಾರಿಗೂ ವಿಶ್ವಾಸ ಇಲ್ಲ.
ಸರ್ಕಾರಕ್ಕಿಲ್ಲ ಜಾತಿ ಗಣತಿ ಮಾಡ್ತಕ್ಕಂಥದ್ದು.
ಇಲ್ಲಿ
ಕೇವಲ ಇವ್ರು ಹೇಳಿರ್ತಕ್ಕಂಥದ್ದು ಒಂದು ದೊಡ್ಡ ಕನ್ಫ್ಯೂಷನ್ ಮಾಡ್ತಾ ಇದ್ದಾರೆ.
ಪ್ರಾರಂಭ ಅಪಸ್ವರ
ನಾಗೇಂದ್ರ ಅವರೇ, ನಾನು ಇಲ್ಲಿ ತನಕ ಕೇಳಿ, ಇಲ್ಲಿ ಒಂದ್ 10-15 ಡಿಬೇಟ್ ಅಲ್ಲಿ ಇದೇ ಕೇಳ್ಬಿಟ್ಟೆ, ಕೇಂದ್ರದವ್ರಿಗೆ ಮಾತ್ರ ಅಧಿಕಾರ ಇದೆ.
ಒಂದು ಕಡೆ ಜಾತಿ ಸಮೀಕ್ಷೆ ಅಂತಾರೆ. ಒಂದ್ ನಿಮಿಷ ಕೇಳಿ, ಎಸ್
ಇಲ್ಲ ಸರ್, ಯಾರು ಸರ್ ಹೇಳಿದ್ದು?
ಒಂದು ನಿಮಿಷ
ಇಲ್ಲ,
ರಾಜ್ಯ
ನಾನು
ಹೌದು,
ಸರ್ಕಾರಗಳಿಗೆ
ಕಾಂಗ್ರೆಸ್ ಇದೆ.
ಕೇಂದ್ರ
ಇಲ್ದಲ್ಲಿರೋ ಅಧಿಕಾರ
ಕೇಳಿ, ನೀವು ಅದಕ್ಕೆ
ಅಧಿಕಾರ ಅದು.
ಕೇಂದ್ರದವ್ರಿಗೆ ಯಾರು ಸರ್ ಇದೆ ಅಂತ
ಉತ್ತರ ಕೇಳಿ, ನೀವು
ಒಂದ್ ನಿಮಿಷ
ಹೇಳಿದ್ದು? One second,
ಉತ್ತರ ಕೇಳಿ, ನಾನು ಉತ್ತರ
ವಿದ್ಯಾ ಅವರೇ,
one second, one second, one second sir,
ಕೊಡ್ತೀನಿ. ನಾನು
census ಮಾಡಕ್ ಅಧಿಕಾರ ಇರೋದು ಕೇಂದ್ರಕ್ಕೆ.
one second.
ಒಂದ್ ನಿಮಿಷ,
ಸರಿ
ಕೇಂದ್ರಕ್ಕೆ ಮಾತ್ರನೇ ಯಾವುದೇ
ನೀವು ಆಕ್ಟ್ ಓದಿ, ಆಕ್ಟ್ ಓದಿ,
ಆಯ್ತು, ಓಕೆ.
ಅಲ್ಲ, ಮುಖ್ಯಮಂತ್ರಿನೇ
ಕಾರಣಕ್ಕೂ
ಆಕ್ಟ್ ಓದಿ,
ಹೇಳಿದಾರೆ ಅದನ್ನ.
ಕೇಳಿ ಅಶೋಕ್ ಅವರೇ, one second,
ಆಕ್ಟ್ ಓದಿ.
ಕೇಂದ್ರಕ್ಕೆ ಇರೋದು,
one second,
survey ಮಾಡಕ್ ಮಾತ್ರ ಅಧಿಕಾರ
survey ಮಾಡೋದು ರಾಜ್ಯ
one second,
ಇರೋದು ರಾಜ್ಯಕ್ಕೆ.
ಸರ್ಕಾರ.
one second. ಬಿಹಾರದಲ್ಲಾದಾಗ ಬಾಯಿ ಮುಚ್ಕೊಂಡು ಕೈ ಕಟ್ಕೊಂಡು ಹೆಂಗ್ ಸರ್ ಬಿಜೆಪಿ ಅವರಿದ್ರಿ ನೀವು?
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ತೆಲಂಗಾಣದಲ್ಲಿ ಹೋಯ್ತು, ಆಗ್ಲೂ ಸುಮ್ಮನಿದ್ರಲ್ಲ, ಹೇಗ್ ಸರ್?
ಒಳ್ಳೆ ಪ್ರಶ್ನೆ ಕೇಳಿದ್ರ ನೋಡಿ. ಎರಡರಲ್ಲೂ ಸಹ ಏನು ಹೇಳಿದ್ರು ಅಂದ್ರೆ ಸರ್ವೆ ಮಾಡ್ತಿದ್ದೀವಿ ಅಂತ ಹೇಳಿದ್ರು. ಸರ್ವೆಗೆ ಸೆನ್ಸಸ್ಗೆ ಏನು ಅಂತಾರೆ, ಒಂದ್ ನಿಮಿಷ ನಾನು ಮುಗಿಸ್ಬಿಡ್ತೀನಿ.
ಇವರು ಅದನ್ನೇ ಹೇಳ್ತಾ ಇರೋದು ಸರ್ವೆ.
ಸರ್ವೆಗೆ ಸೆನ್ಸಸ್ಗೆ ಏನು ಅಂದ್ರೆ, ನೀವು ವೋಟಿಂಗ್ ಆಗಬೇಕಾದ್ರೆ ಮಾಡ್ತಾರಲ್ಲ pre poll survey, post poll survey ಅಂತೆಲ್ಲ ಮಾಡ್ತಾರಲ್ಲ, ಅದು ಸರ್ವೆ.
ಹ್ಮ್ ಹ್ಮ್
ಓನ್ಲಿ ಸ್ಯಾಂಪಲ್ ಸೈಜ್ ತಗೊಂತಾರೆ. ನೀವು ಆಕ್ಚುಲ್ ಮಾಡೋದು ವೋಟಿಂಗು.
ಹ್ಮ್
ಈಗ ಕೇಂದ್ರ ಸರ್ಕಾರ ಸೆನ್ಸಸ್ನ ಕಂಪ್ಲೀಟ್ ಆಗಿ ಮಾಡುತ್ತೆ, ಅದು ಅಧಿಕಾರ ಇರೋದು ಕೇಂದ್ರ ಸರ್ಕಾರಕ್ಕೆ.
ಹ್ಮ್
ರಾಜ್ಯ ಸರ್ಕಾರಗಳು ಇಲ್ಲಿವರೆಗೂ ಏನಾಗಿತ್ತು ಅಂದರೆ 1931 ಸೆನ್ಸಸ್ ಬೇಸಸ್ ಮೇಲೆ ಪ್ರಿಡಿಕ್ಷನ್ ಮಾಡಲಿಕ್ಕೂ ಅಂತ ಅಥವಾ ಸ್ಯಾಂಪಲ್ ಸರ್ವೆ ತಗೊಂಡು ಮಾಡ್ಲಿಕ್ಕಂತ ಇತ್ತು.
ಹ್ಮ್
ಬಿಹಾರ, ತೆಲಂಗಾಣ ಮತ್ತು ಕರ್ನಾಟಕ ಸೇರಿಸ್ಕೊಂಡು ಕಾಂತರಾಜ ಆಯೋಗ ಸೇರಿಸ್ಕೊಂಡು ಮಾಡಿದ್ದು ಕೇವಲ ಇದ್ದಿದ್ದು ಸರ್ವೆ ಮಾಡಲಿ ಮಾತ್ರ ಅಂತ ಹೇಳಿ,
ಈಗ
ಇದು ಕ್ಲಾರಿಫೈ ಆಗ್ಬೇಕು
ಸೆನ್ಸಸ್ ಮಾಡಿ ಅಂತ ಯಾರಿಗೂ ಇರಲಿಲ್ಲ.
ಈಗ
ಮೊದಲು ಜನಕ್ಕೆ.
ಇವರು ಒಂದ್ ನಿಮಿಷ, ಒಂದ್ ನಿಮಿಷ
ಬಿಜೆಪಿ
ಇಲ್ಲ
ಈಗ ನೀವು ನಟರಾಜ್
ನಟರಾಜ್ ಒಂದ್ ನಿಮಿಷ, ಮನೆ ಮನೆಗೆ ಹೋಗ್ತಕ್ಕಂಥ ಅಧಿಕಾರ,
ಅದನ್ನೇ ನಾನು ಹೇಳ್ತಾ ಇದ್ದಿದ್ದು.
ನನಗೆ ಒಂದು ಕ್ಲಾರಿಟಿ ಕೊಡಿ,
ಮನೆ ಮನೆಗೆ ಹೋಗ್ತಕ್ಕಂಥ ಅಧಿಕಾರ
ಬಿಜೆಪಿ ವಕ್ತಾರರು ಹೇಳ್ತಾರೆ ಸರಿ ಇದೆ,
ನೀವು
ಇರಲಿಲ್ಲ.
ನಾನು ಕೇಳಿಸ್ಕೊಳ್ಳಿ.
ಕಾಂಗ್ರೆಸ್ನವರು ಸಮೀಕ್ಷೆ ಮಾಡ್ತಾ ಇದ್ದೀರಾ?
ಬಿಜೆಪಿ ವಕ್ತಾರ ಕೇಳಿಸ್ಕೊಳ್ಳಿ, ಬಿಜೆಪಿ ವಕ್ತಾರರು ಹೇಳ್ತಾರೆ ಸರಿ ಇದೆ.
ಹಾ
ಜಾತಿ ಏನಿದೆ, ಜಾತಿ ಜನಗಣತಿ ಇದೆಯಲ್ಲ, ಜಾತಿ ಜನಗಣತಿ ಮಾಡೋದು ಕೇಂದ್ರ ಸರ್ಕಾರ ಮಾಡುತ್ತೆ.
ಹ್ಮ್ ಹಾ
1931 ಆದಮೇಲೆ ಇಲ್ಲಿವರೆಗೂ ಆಗಿಲ್ಲ, ಈಗ ಆಗುತ್ತೆ, ಮಾಡಲಿ. ನಾವೇನು ಹೇಳ್ತಾ ಇದೀವಿ ಅಂದರೆ, ಜನರ ಸ್ಥಿತಿಗತಿ ಇದೆಯಲ್ಲ, ಸ್ಥಿತಿಗತಿಯನ್ನು ನೋಡ್ಕೋಬೇಕಾದಂಥದ್ದು, ಅದರ ಸಮೀಕ್ಷೆ ಮಾಡಬೇಕಾದದ್ದು, ಅವ್ರಿಗೆ ಬಜೆಟ್ ರೂಪುರೇಷೆ ಮಾಡಬೇಕಾದ್ದು, ನಿಯಮಗಳನ್ನ ಮಾಡಬೇಕಾದ್ದು, ಯೋಜನೆಗಳ ರೂಪು ಮಾಡಬೇಕಾದ್ದು ರಾಜ್ಯ ಸರ್ಕಾರದ ಹೊಣೆಗಾರಿಕೆ. ಆ ಸ್ಥಿತಿಗತಿಗಳು ಹೆಂಗೆ ಗೊತ್ತಾಗ್ತದೆ ನಿಮಗೆ? ಈ ರೀತಿಯ ಸಮೀಕ್ಷೆ, ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಸಮೀಕ್ಷೆ ಮಾಡಿ, ಔದ್ಯೋಗಿಕ ಸಮೀಕ್ಷೆ ಮಾಡಿ, ರಾಜಕೀಯ ಪ್ರಾತಿನಿಧ್ಯದಲ್ಲಿ ಎಲ್ಲೆಲ್ಲಿದೆ ಅಂತ ಸಮೀಕ್ಷೆ ಕೇಳಿಸ್ಕೋಬೇಕು ನೀವು.
ಸರ್, 10 ವರ್ಷದಲ್ಲಿ ಆಗ್ದಲ್ಲದು 90 ದಿನದಲ್ಲಿ ಏನ್ ಮಾಡ್ತೀರಾ ಹೇಳಿ ಸರ್ ನೀವು?
ವಿದ್ಯಾ ಅವರೇ ಕೇಳಿಸ್ಕೊಳ್ಳಿ, ಈಗ ಇದು ಬಹಳ ಮಹತ್ತರವಾದ ವಿಷಯ,
ಈಗ ಕಳೆದ ಬಾರಿ
ಹೌದು, ಅದಕ್ಕೆ ಕೇಳ್ತಾ ಇರೋದು.
ಅತ್ಯಂತ ಮಹತ್ತರವಾದ ವಿಷಯ.
5,70,000.
90 ದಿನದಲ್ಲಿ ಕೇಳಿ, 90 ದಿನದಲ್ಲಿ ಆಗುತ್ತೆ.
ಆಗ್ಲಿಂದನೂ ನೀವು ಇದನ್ನ ಹೇಳ್ತಾ ಇದ್ದೀರಿ.
ಆಮೇಲೆ ಅಪಸ್ವರ ಯಾರ್ಯಾರು ಎತ್ತುತ್ತಾ ಇದ್ದಾರೆ, ಅವರು ಮುಂಚೆನೆ ಏನೋ ಒಂದು ತಲೆಯಲ್ಲಿ ಬೇರೆ ತರ ಇಟ್ಕೊಂಡಿದ್ದಾರೆ ಅನ್ಸುತ್ತೆ, ಅಜೆಂಡಾ ಇಟ್ಕೊಂಡಿರ್ತಾರೆ.
ಅವ್ರ ಅಜೆಂಡಾ ಏನಾದ್ರೂ ಇರಲಿ, ನನ್ಗೆ ಒಂದ್ ಹೇಳಿ ಸರ್, ಒಂದ್ ಸೆಕೆಂಡ್, ಒಂದ್ ಹೇಳಿ ಸರ್, ಒಂದ್ ಸೆಕೆಂಡ್.
ಯಾರು ಇದಕ್ಕೆ ಅಪಸ್ವರ ಎತ್ತಕ್ಕೆ ಸಾಧ್ಯನೇ ಇಲ್ಲ.
ಅಲ್ಲ, ಅಹಿಂದವ್ರು
ಯಾವುದೇ ಮಠಮಾನ್ಯದವರಾಗಲಿ, ಯಾವುದೇ ಜಾತಿಯ ನಾಯಕರುಗಳಾಗಲಿ, ಯಾರು ಇದಕ್ಕೆ ಅಪಸ್ವರ ಎತ್ತುತ್ತಾರೆ ಅವರು
ಹಳೆ ರಿಪೋರ್ಟ್ ಅನ್ನ ಒಪ್ಕೊಳಕ್ಕೆ ಕೇಳಿ ಸರ್ ಇಲ್ಲಿ, ಕೇಳಿ ಸರ್ ಇಲ್ಲಿ. 90 ದಿನದಲ್ಲಿ ಒಂದ್
ದಯಮಾಡಿ
ಇದನ್ನ
second, ಒಂದ್ second
ಮಠಮಾನ್ಯಗಳ ಬಗ್ಗೆ ಮಾತಾಡುವಂತ
ತಪ್ಪು ದಾರಿಗೆ ಎಳಿಲಿಕ್ಕೆ,
sir,
ಪ್ರಶ್ನೆ ಇಲ್ಲ,
ಜನಗಳಲ್ಲಿ ಗೊಂದಲ
ಒಂದ್ second sir, ಒಂದ್
ಮಠಮಾನ್ಯಗಳ ಬಗ್ಗೆ
ಮೂಡಿಸ್ಲಿಕ್ಕೆ ಅಂತ ಮಾಡ್ತಾರೆ.
ಸೆಕೆಂಡ್,
ಮಾತಾಡುವಂತ ಇದಿಲ್ಲ.
ಯಾರು
ಒಂದ್ ಸೆಕೆಂಡ್.
ದಯವಿಟ್ಟು ಕೇಳಿ ಮಾತಾಡಿರ್ತಕ್ಕಂಥ veerashaiva ಸಮಾಜನೇ.
ಆ ಅಧಿಕಾರ ಇಲ್ಲ. ಇದು ಸಮೀಕ್ಷೆ ಮಾಡಬೇಕು,
ಆಯ್ತು, ತಡೀರಿ ತಡೀರಿ
ಯಾಕೆ ನೀವು ಅವ್ರ ಮೇಲೆ
ಸ್ಥಿತಿಗತಿ ಗೊತ್ತಾಗಬೇಕು,
ತಡೀರಿ ತಡೀರಿ, ಕ್ವೆಶನ್
ನಿಮ್ಗೆ ಟಾರ್ಗೆಟ್? ಯಾಕೆ ಆ
ಸ್ಥಿತಿಗತಿ
ರೇಸ್ ಮಾಡ್ಲಿ
ಸಮಾಜಗಳ ಮೇಲೆ ನಿಮ್ಗೆ
ಗೊತ್ತಾಗಬೇಕು.
ಹಳ್ಳಿಯಿಂದ ತಂದ್ರು ಅಲ್ಲ, ಈಗಲೇ ಪ್ರಾರಂಭದಲ್ಲಿ ಅಪಸ್ವರ
ಟಾರ್ಗೆಟ್ ಯಾಕೆ? ಆ ಮುಂದೂರು
ನಾಗೇಂದ್ರ ಅವರೇ, ಒಂದ್
ಪ್ರಾರಂಭ ಆಗ್ತದೆ.
ಅಲ್ಲಲ್ಲ, ಆ ಸಮಾಜಗಳ
ಸೆಕೆಂಡ್.
ಅಪಸ್ವರ ಮಾಡ್ತಾ
ಮೇಲೆ ಟಾರ್ಗೆಟ್
ಆಯ್ತು
ಇರೋರು
ಯಾಕೆ ನಿಮ್ಗೆ ಹಾಗಾದ್ರೆ?
ಆಯ್ತು, ತಡೀರಿ, ನನಗೆ
ಯಾಕೆ ಟಾರ್ಗೆಟ್ ನಿಮ್ಗೆ ಹಾಗಾದ್ರೆ?
ಅಪಸ್ವರ ಮಾಡ್ತಾ ಇರೋರು ತಪ್ಪು.
ಪ್ರಶ್ನೆ ಕೇಳಕ್ ಬಿಡಿ ದಯವಿಟ್ಟು.
ಅಪಸ್ವರ ಮಾಡುವ ಹಾಗೆ ಯಾರಿಗೂ ನೋಡಿ, ಅಪಸ್ವರ
ಎಸ್,
ಒಂದ್ ಸೆಕೆಂಡ್, ನನ್ನ ಪ್ರಶ್ನೆಗೆ ಒಂದು ಉತ್ತರ ಕೊಟ್ಬಿಡಿ ಸರ್ ಲಾಸ್ಟ್.
ಮಾಡಿ ದಾರಿ ತಪ್ಪನ್ನ ತಪ್ಪಿಸಬಾರ್ದು.
ಅವಾಗಂದ್ರೆ 5.75 ಕೋಟಿ ಅಂದ್ರೆ ಇವಾಗ 7.5 ಕೋಟಿ ಅಂತೀರಾ, ಯಾಕಾಗಾದ್ರೆ ತಾರತಮ್ಯ?
ನೀವು ಒಂದ್ ಸೆಕೆಂಡ್ ಸರ್, ದಯವಿಟ್ಟು ದಯವಿಟ್ಟು ಒಂದ್ ಸೆಕೆಂಡ್ ಸುಮ್ಮನಿರಿ. ನನ್ನ ಪ್ರಶ್ನೆ, 90 ದಿನದಲ್ಲಿ ಸಮೀಕ್ಷೆ ಮಾಡಿ ಮುಗಿಸ್ಬಿಡ್ತೀನಿ, ಹೆಂಗ್ ಸರ್ ಮಾಡ್ತೀರಿ? ನೀವುಗಳೇ ಪಾರ್ಟಿಯವರು ಹೋಗಿ ಮಾಡ್ತೀರಾ ಸರ್?
ನೋಡಿ, ಇಲ್ಲ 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 ನೋಡಿ, ಅದಕ್ಕೆ ಸರ್ಕಾರ ತೀರ್ಮಾನ ಮಾಡುತ್ತೆ.
ಟೀಚರ್ಸ್ಗಳನ್ನ ಎಲ್ಲಿ ಕರ್ಕೊ ಬರ್ತೀರಾ? ಸ್ಕೂಲ್ ಬಿಡ್ಸ್ ಕರ್ಕೊ ಬರ್ತೀರಾ ಈಗ?
ಅದು 7.5 ಕೋಟಿ ಜನ.
ಸುಮಾರು ಕೇಳಿ 1,65,000 ಜನ ಶಿಕ್ಷಕರನ್ನು ನೇಮಕ ಮಾಡಿಕೊಂಡು ರಜಾ ದಿನಗಳಲ್ಲಿ ಅದನ್ನ ಕೂಲಂಕುಷ 90 ದಿನ ಅಂತಂತಾರಲ್ಲ, 1,65,000 ಜನ ಅಂದ್ರೆ ಕಡಿಮೆ ಜನ ಏನಲ್ಲ ಅದು.
ಹ್ಮ್ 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 ಹ್ಮ್
ಆಮೇಲೆ ಎಲ್ಲ ಜಿಲ್ಲಾಧಿಕಾರಿಗಳಿಗೆ, ಎಲ್ಲ ತಹಸೀಲ್ದಾರ್ಗೆ ಹೊಣೆಗಾರಿಕೆಯನ್ನು ಕೊಟ್ಟು ಆನಂತರ ಅದಕ್ಕೊಂದು ಸಮಿತಿಯನ್ನು ಮಾಡಿ ಅದ್ರ ಮುಖಾಂತರ, ಯಾಕಂದ್ರೆ ಇದು ಆಪ್ ಮುಖಾಂತರ ಮಾಡೋದ್ರಿಂದ ಅದನ್ನು ಬಹಳ ಸುಲಭವಾಗಿ, ನಿಖರವಾಗಿ, ಸಮಗ್ರವಾಗಿ ಮಾಡುವಂಥ ಹೊಣೆಗಾರಿಕೆಯನ್ನು ಸರ್ಕಾರ ಇಟ್ಕೊಂಡಿದೆ.
ಹ್ಮ್ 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 ಹಳೆ ತಪ್ಪನ್ನ ಈಗಲೂ ಮತ್ತೆ ಮಾಡ್ತೀರಾ ನೀವು?
7 ಕೋಟಿ ಜನ ಒಬ್ಬರನ್ನು ಕೇಳಿಸ್ಕೊಳ್ಳಿ.
ಮೇಡಮ್, ಒಂದು ಲೈನ್ ಇದೆ
ಇಲ್ಲ ಇಲ್ಲ, ಈಗ ಕೇಳಿಲ್ಲ, ಒಂದ್
ಅಲ್ಲ,
ನಿಮ್ಮ ಮಾತಿಗೆ,
ನಿಮಿಷ ನಿಮಿಷ, ಅಪಸ್ವರ
ಮಹಾನಗರದಲ್ಲಿ ಹೇಗೆ ಮಾಡ್ತಾರೆ?
ನಿಮ್ದೇ ಪ್ರಶ್ನೆ ಅದು. ನನಗೆ ಒಂದೇ ಒಂದು
ಬೇಡ, ಅಪಸ್ವರ ಬೇಡ, ಇಲ್ಲ ನೀವು ಮಾತಾಡಿ, ನೀವು ಮಾತಾಡಿ.
ಅಲ್ಲ, ಮಹಾನಗರದಲ್ಲಿ ಹೇಗೆ ಮಾಡ್ತಾರೆ?
ಒಂದು ಲೈನು, ಒಂದೇ ಒಂದು ಲೈನ್ ಇದೆ.
ಯಾಕಂದ್ರೆ ಸಮಗ್ರವಾಗಿ ನಿಖರವಾಗಿ ಮಾಡೋ ಹೊಣೆಗಾರಿಕೆ ಸರ್ಕಾರಕ್ಕಿದೆ.
ಆವತ್ತು ಅವೈಜ್ಞಾನಿಕ ಅಂದಿದ್ದು ಏನಕ್ಕೆ ಅಂತಂದ್ರೆ, ಇದೇ ತಾರಾತೂರಲ್ಲಿ ಯಾವ ಮನೆಗಳನ್ನ ಸರಿಯಾಗಿ ಸರ್ವೆ ಮಾಡಲಿಲ್ಲ.
ಯಾರ್ಯಾರು ಅಪಸ್ವರ ಎತ್ತುತ್ತಾ ಇದ್ದಾರೆ ಅವರ ಉದ್ದೇಶ ಸರಿ ಇಲ್ಲ.
ಇವತ್ತು ಕೂಡ ಟೈಮ್ ಇಲ್ಲ.
ಉದ್ದೇಶ ಸರಿ ಇಲ್ಲದವ್ರು ಮಾತ್ರ ಅಪಸ್ವರ ಎತ್ತಬೇಕಷ್ಟೇ.
ಇವತ್ತು ತಾರಾತೂರಲ್ಲಿ ಮಾಡಿದ್ರೆ ಮತ್ತೆ ಇದು ಕೂಡ ಅವೈಜ್ಞಾನಿಕ ಆಗುತ್ತೆ.
ಮಹಾನಗರದಲ್ಲಿ ಹೇಗೆ ಮಾಡ್ತಾರೆ? ಮೊನ್ನೆ ಕೂಡ ಸರ್ವೆ ಆದಾಗ
ಯಾಕೆ ಅಂತಂದ್ರೆ 54
ಉದ್ದೇಶ ಸರಿ
ಇರಿ ಇರಿ,
ಮಾನದಂಡಗಳಿದೆ,
ಇಲ್ಲದವ್ರು ಮಾತ್ರ
ಅವ್ರದೊಂದೇ ಹೇಳಿ.
ಅಲ್ಲ
ಅಪಸ್ವರ ಎತ್ತುತ್ತಾರೆ.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಅಲ್ಲ
ಅಜೆಂಡಾ ಇಟ್ಕೊಂಡಿರೋರು ಮಾತ್ರ ಅಪಸ್ವರ ಎತ್ತುತ್ತಾರೆ.
ಈಗ ಈ ಮರು
ಸಮ ಸಮಾಜ ನಿರ್ಮಾಣ
ಗ್ರಾಮೀಣ ಭಾಗದಲ್ಲಿ
ಸರ್ವೆ ಬಗ್ಗೆ,
ಮಾಡ್ಲಿಕ್ಕೆ ಪ್ರತಿಯೊಬ್ಬರ
ಮಾಡ್ಬೋದು.
ಎಲ್ಲಿದೆ? ಆ ಸಮಾಜಗಳು
ಜವಾಬ್ದಾರಿ ಇದೆ. ಸಮ
ಅಲ್ಲ
ಈ ರಿಪೋರ್ಟ್
ಸಮಾಜ
ಇದುವರೆಗೂ ಏನು
ಬಗ್ಗೆ ಅಪಸ್ವರ
ನಿರ್ಮಾಣ ಮಾಡ್ಲಿಕ್ಕೆ ಪ್ರತಿಯೊಬ್ಬರ
ಮಾಡಿಲ್ಲ ಅಂತಕ್ಕಂಥ ಜನಗಳಿಗೆ
ಇರೋದೇ ಪ್ರಬಲ
ಜವಾಬ್ದಾರಿ ಇದೆ.
ಗೊತ್ತಾಗುತ್ತೆ.
ಸಮುದಾಯಗಳಿಗೆ. ಅವ್ರು ಹೇಳಿ ಸರ್,
ಅಲ್ಲ,
ಇಲ್ಲ, ಇನ್ಮೇಲೆ ಬರ್ಲಿಕ್ಕೆ ಸಾಧ್ಯ ಆಗಲ್ಲ.
ಪ್ರದೀಪ್ ಅವರೇ.
ಮಹಾನಗರದಲ್ಲಿ ಹೇಗೆ ಸರ್ವೆ ಮಾಡ್ತಾರೆ? ಯಾಕಂದ್ರೆ ಮೊನ್ನೆನೇ ಇವರು ಸಮೀಕ್ಷೆ ಮಾಡಿದ್ರು.
ಅದು ಮಾಹಿತಿ ಬರುತ್ತೆ, ಮಾಹಿತಿ ಬರುತ್ತೆ.
ಇಲ್ಲ, ಅದು ಕರೆಕ್ಟೇನೆ.
ಮೊನ್ನೆ ಸಮೀಕ್ಷೆ ಮಾಡಿದಾಗ ಅಧಿಕಾರಿಗಳು ಕೂಡ ಏನ್ ಮಾಡಿದ್ರು, ಮನೆಗೆ ಹೋಗಿ ಸ್ಟಿಕ್ಕರ್ ಅಂಟಿಸಿ ಬಂದಿದ್ದಾರೆ, ಸರ್ವೆ ಮಾಡಿದೀವಿ ಅಂತ.
ಹೌದು,
ಈಗ ಆಗಸ್ಟ್,
ನಿಮ್ಮ ಟಿವಿ ಚಾನಲ್
ಯಾಕೆ
ಸೆಪ್ಟೆಂಬರ್, ಅಕ್ಟೋಬರ್,
ಮಾಧ್ಯಮದಿಂದ
ಸಾರ್ವಜನಿಕರು ಇದ್ರ ಬಗ್ಗೆ ಅಪಸ್ವರ
ಈಗ ಮಾನ್ಯ
ನೋಡಿದೀವಿ ನಾವು,
ಎತ್ತಿದ್ದಾರೆ?
ಮುಖ್ಯಮಂತ್ರಿಗಳಿದ್ದಾರೆ, ಆಗಸ್ಟ್,
ಮಾಧ್ಯಮದಿಂದ ನೋಡಿದೀವಿ.
ನಂಗೊಂದು 30 ಸೆಕೆಂಡ್ಸ್ ಟೈಮ್ ಕೊಡಿ.
ಸೆಪ್ಟೆಂಬರ್, ಅಕ್ಟೋಬರ್ 3 ತಿಂಗಳಲ್ಲಿ ಸಮೀಕ್ಷೆ ಆಗುತ್ತೆ ಅಂತ ಹೇಳಿದ್ದಾರೆ.
ನಂದು ನೋಡಿ,
ಹಾಗಾಗಿ ಯಾರಿಗೆ ಏನೇ ಸಂಶಯ ಇದ್ರು, ಯಾವುದೇ ರೀತಿಯ ಡೌಟ್ ಇದ್ರು ಅಲ್ಲಿ ನಾಳೆ ಗೆಜೆಟ್ ಹೊರಡಿಸ್ತಾರೆ.
ಅಲ್ಲ,
ನಾಳೆಯಿಂದ ಏನ್ ಮಾಹಿತಿ ಬರುತ್ತೆ ನೀವು ಕೂಡ ಮಾಹಿತಿಯನ್ನು ಹಂಚ್ಕೋಬಹುದು, ನೇರವಾಗಿ ಅಲ್ಲಿ ಮಾಡ್ಬೋದು. ಆದ್ರೆ ಅಪಸ್ವರ ಎತ್ತಿ ಗೊಂದಲ ಮೂಡಿಸುವಂತ ಕೆಲಸವನ್ನ ಯಾರೂ ಮಾಡಬಾರ್ದು. ಸಮ ಸಮಾಜ ನಿರ್ಮಾಣ ಮಾಡ್ಲಿಕ್ಕೆ, ಜಾತಿ ತಾರತಮ್ಯ ನಿವಾರಣೆ ಮಾಡ್ಲಿಕ್ಕೆ, ಆರ್ಥಿಕ ಅಸಮಾನತೆ ನಿವಾರಣೆ ಮಾಡ್ಲಿಕ್ಕೆ ಇದು
ಸಾರ್ವಜನಿಕರು ಎತ್ತಿರ್ತಕ್ಕಂಥ ನಾವಲ್ಲ, ನಮ್ಮನ್ನ ಸರ್ವೇನೆ ಮಾಡಿಲ್ಲ ಅಂತಕ್ಕಂಥ ಸಾರ್ವಜನಿಕರು ನಾವಲ್ಲ, ನಾವಲ್ಲ
ಅಪಸ್ವರ ಓಕೆ,
ಬಹಳ ಅಲ್ಲ.
ಅಪಸ್ವರ ಎತ್ತಿರ್ತಕ್ಕಂಥ ಸಾರ್ವಜನಿಕರು.
ಒಂದ್ ಸೆಕೆಂಡ್ ನಾಗೇಂದ್ರ ಅವರೇ, ವೆಯ್ಟ್ ವೆಯ್ಟ್ ವೆಯ್ಟ್.
ಬಿಜೆಪಿ ಕೆಲಸ ಅದೇ ಇದೆ, ಬಿಜೆಪಿ ಜೆಡಿಎಸ್ ಕೆಲಸ ಇದೆ.
ಅಪಸ್ವರ ಓಕೆ, ಗೊಂದಲ ಸೃಷ್ಟಿ ಮಾಡ್ತಿರೋದು ಬೇರೆ ಪಕ್ಷದವರಲ್ಲ ಸರ್, ನಿಮ್ಮವರೇ.
ಇಲ್ಲ, ಇದಕ್ ಮಾಡಕ್ಕಾಗಲ್ಲ, ಇದಕ್ ಮಾಡಕ್ಕಾಗಲ್ಲ.
ಒಂದ್ಸಲ ಬೇಕು ಅಂತೀರಾ, ಇನ್ನೊಂದ್ಸಲ ಡೆಲ್ಲಿಗೆ ಹೋಗಿ ಆಗಲ್ಲ ಮರು ಸರ್ವೆ ಅಂತೀರಾ.
ಇದಕ್ಕೆ ಯಾರು ನೋಡಿ, ಈ ಸಮಗ್ರವಾದ ನಿಖರವಾದ ಸಮೀಕ್ಷೆಗೆ ಏನು ಇವಾಗ ಆದೇಶ ಮಾಡ್ತಾ ಇದ್ದಾರೆ, ಇದನ್ನ ಯಾರು ಎಲ್ಲರೂ ಸ್ವಾಗತ ಮಾಡ್ತಾರೆ.
ಗೊಂದಲ ಹೆಂಗ್ ಸರ್ ಆಗಲ್ಲ ಮತ್ತೆ? ನಿನ್ನೆನೂ ನಾನು ಹೇಳ್ದೆ, veerashaiva ಬೇರೆ lingayat ಬೇರೆ ಅಂದಾಗ ದೊಡ್ಡ ಪೆಟ್ಟನ್ನ ಕಾಂಗ್ರೆಸ್ ಸರ್ಕಾರ ತಿಂದಿದೆ.
7 ಕೋಟಿ ಜನ ಕೂಡ ಇದಕ್ಕೆ ಇನ್ವಾಲ್ವ್. ನೋಡಿ ನೋಡಿ
ಅಂಡ್ ನಿನ್ನೆ 5 ಮಠದವ್ರು ಸೇರ್ಕೊಂಡು ಮೀಟಿಂಗ್ ಮಾಡಿರೋದು ಅಥವಾ ಸಮ್ಮೇಳನ ಮಾಡಿರೋದು ಅದೇ ವಿಚಾರಕ್ಕೆ. ಮತ್ತೆ ಎಲ್ಲಾದ್ರೂ ಪೆಟ್ಟು ತಿಂತೀರಾ ಅನ್ಕೊಂಡು ಹೆದರ್ಕೊಂಡು ಈ ಮರು ಸರ್ವೆನ ತರಾತುರಿಯಲ್ಲಿ?
ಇಲ್ಲ ನೋಡಿ, ಒಂದೇನ್ ಗೊತ್ತಾ, ಒಂದು ಸರ್ಕಾರಕ್ಕೆ ಒಂದು ಬದ್ಧತೆ ಇದೆ, ಸಮ ಸಮಾಜ ನಿರ್ಮಾಣ ಮಾಡೋ ಬದ್ಧತೆ ಇದೆ.
ಇದು ಬಸವನ ತತ್ವದಲ್ಲಿ
ಇದ್ರೊಳಗೆ ಯಾರೇ ಅಪಸ್ವರ ಇರ್ತದೆ,
ಆ ಬದ್ಧತೆ
ಅಲ್ಲ, ಬಸವ ತತ್ವದಲ್ಲಿ ನಡಿಬೇಕು.
ಯಾರು
ಇದು
ಇದ್ದಿದ್ರೆ
ಅಪಸ್ವರಕ್ಕೆ, ಆಮೇಲೆ ಯಾರ್ದು ಅಪಸ್ವರ
ಕೇವಲ ಓಲೈಕೆ ರಾಜಕಾರಣ, ಇದು ಕೇವಲ
160 ಕೋಟಿ ನೀರ್ ಪೋಲ್ ಮಾಡ್ತಾ ಇರ್ಲಿಲ್ಲ ಸರ್ ನೀವು.
ನೋಡಿ ನೋಡಿ ಈಗ
ಓಲೈಕೆ ರಾಜಕಾರಣ ಅಷ್ಟೇನೆ.
160 ಕೋಟಿ ನೀರಲ್ಲಿ ತೊಳಿತಾ
ಇದರಲ್ಲಿ ಯಾವುದೇ ರೀತಿ ಬಡವರಿಗೆ ಸಹಾಯ
ನೋಡಿ, ಇದಕ್ಕೆ 5 ಕೋಟಿ
Okay, thank you so
ಮಾಡಬೇಕು
ಆಗ್ಲಿ 1000
much.
ಅಂತಕ್ಕಂಥ
ಕೋಟಿ ಆಗ್ಲಿ ಮಾಡೇ
Okay,
ನಿಲ್ವಿಲ್ಲ.
ಮಾಡ್ತಾರೆ.
ಕಾರ್ಯಕ್ರಮ ಮುಗಿಸೋಣ.
ದಯವಿಟ್ಟು
ಜನಗಳಿಗೆ ನ್ಯಾಯ
ಇಲ್ಲ ಇಲ್ಲ ಇಲ್ಲ,
ಓಲೈಕೆ ರಾಜಕಾರಣ
ಸಿಗಬೇಕಷ್ಟೇ,
ಕಾರ್ಯಕ್ರಮ ಮುಗಿಸುವಂತಹ ಸಮಯ.
ಇದೆ ಅಷ್ಟೇ.
Thank you so much.
ನಾನು 30 Second
Yes yes
ಜನಗಳಿಗೆ ನ್ಯಾಯ
time ಕೊಡಿ,
yes
ಸಿಗಬೇಕು, ಅದೇ ಮೂಲ ಉದ್ದೇಶ.
30 ಸೆಕೆಂಡ್ಸ್ ಟೈಮ್ ಕೊಡಿ.
ಈ ಸಮೀಕ್ಷೆಯಿಂದ ನೋಡಿ, ಈ ಸಮೀಕ್ಷೆಯಿಂದ
ಇವ್ರು ಮಾಡಿದ ಸರ್ವೆ ಇದೆಯಲ್ಲ,
sir, ಇಲ್ಲ, ಟೈಮ್ ಆಯ್ತು.
7 ಕೋಟಿ ಜನಗಳನ್ನ ಇನ್ವಾಲ್ವ್
ಒಂದೇ ನಿಮಿಷ
ಇಲ್ಲ,
ಮಾಡಿಕೊಂಡು
ನಟರಾಜ್
thank you so much.
ಜಾತಿ ತಾರತಮ್ಯ ನಿವಾರಣೆ ಆಗಬೇಕು, ಅದೇ
ಗೌಡ್ರೆ, ನಂಗೆ 30 ಸೆಕೆಂಡ್ಸ್ ಟೈಮ್ ಕೊಡಿ,
One second, one second, one
ಉದ್ದೇಶ ಇದೆ.
30 ಸೆಕೆಂಡ್ಸ್ ಟೈಮ್ ಕೊಡಿ.
second.
ಅಲ್ಲ, ವೈಜ್ಞಾನಿಕ ಇಲ್ಲ ಅಂದ್ರೆ ಕೂಡ
ಈಗ ಒಂದ್ ನಿಮಿಷ ಪ್ರದೀಪ್
ಮಿಕ್ಕಿದವರೆಲ್ಲ ಏನು, ಇದು
ಮತ್ತೆ ಪ್ರಬಲ ಇರೋದಾಗುತ್ತೆ.
ಜಿ, ಒಂದ್ ನಿಮಿಷ ನಟರಾಜ್ ಜಿ, ಒಂದ್ ನಿಮಿಷ.
ವೈಜ್ಞಾನಿಕವಾಗೂ ಇದೆ, ಸಮಗ್ರವಾಗೂ ಇದೆ, ನಿಖರವಾಗೂ ಇದೆ.
ನೋಡಿ, schedule cost ಸರ್ವೆನ ನಾಗಮೋಹನ್ ದಾಸ್ ಕಮಿಟಿ ಅವ್ರು ಮಾಡಿದಾಗ 2011ರ ಸೆನ್ಸಸ್, ಭಾರತ ಸೆನ್ಸಸ್ ಪ್ರಕಾರ 104 ಲಕ್ಷ SC ಇದ್ರು ಕರ್ನಾಟಕದಲ್ಲಿ, 17%.
Okay okay okay
2015ರ ಪ್ರಕಾರ ಕಾಂತರಾಜ್ ಕಮಿಟಿ ಪ್ರಕಾರ 18.25% ಇದ್ರು. ಈಗ ನಾಗಮೋಹನ್ ದಾಸ್ ಕಮಿಟಿ ಪ್ರಕಾರ ಕೇವಲ 104 ಲ್ಯಾಕ್ಸ್, ಅಂದರೆ 14.4%. ಅಂದರೆ ಇದು ಇವ್ರು ಮಾಡ್ತಕ್ಕಂಥ ಬದ್ಧತೆ, ಇವ್ರು ಮಾಡ್ತಕ್ಕಂಥ ಅನ್ಯಾಯ, ಇವ್ರು ಮಾಡ್ತಕ್ಕಂಥ ಮ್ಯಾನಿಪುಲೇಷನ್, ಇವ್ರು ಮಾಡ್ತಕ್ಕಂಥ ಸ್ಟಾಟಿಸ್ಟಿಕ್ಸ್ ನಲ್ಲಿ ಇರ್ತಕ್ಕಂಥ ಗೋಲ್ಮಾಲ್.
ಈಗ ನೋಡಿ, ಈಗ
ಅದಕ್ಕೆ ಸಿದ್ದರಾಮಯ್ಯನ ಸುಳ್ಳು ರಾಮಯ್ಯ
okay okay, thank you so
ಯಾವುದೇ
ಅಂತ ಹೇಳೋದು ನಾವು.
much. ನಾಲ್ಕು
ಸಿದ್ದರಾಮಯ್ಯನ ಸುಳ್ಳು ರಾಮಯ್ಯ ಅಂತ ಹೇಳೋದು ಇದಕ್ಕೋಸ್ಕರ.
ಮಾಹಿತಿಯನ್ನ ಈ ಸಮೀಕ್ಷೆಗೆ ನಿಖರವಾಗಿ ಮಾಡಬೇಕು ಉದ್ದೇಶ ಇರ್ತಕ್ಕಂಥದ್ದು.
ಆಡಿಯೋ ಮ್ಯೂಟ್ ಮಾಡ್ಬಿಡಿ. Thank you so much sir. ನಾಲ್ಕು ಜನಕ್ಕೆ ಈ ಮರು ಸರ್ವೆಯ ನಿರ್ಧಾರವನ್ನ ಇದೀಗ ರಾಜ್ಯ ಸರ್ಕಾರ ಪುನಃ ತೆಗೆದುಕೊಂಡಿದೆ. ಇದ್ರಲ್ಲಿ ಯಾವ ರೀತಿಯ ತಪ್ಪು ಮಾಡುತ್ತೆ ಅಥವಾ ತಪ್ಪು ಮಾಡದೆ ಅಟ್ಲೀಸ್ಟ್ ಈಗಲಾದ್ರೂ.